ಬುದನೂರು ಗ್ರಾಮದ ಬೇಲೂರು ರಸ್ತೆಯ ಗದ್ದೆ ಬಯಲಿನಲ್ಲಿ ಪ್ಲೋ ಕೆಫೆ ಎಂಬ ಹುಕ್ಕಾ ಬಾರ್ನಲ್ಲಿ ಅಪ್ರಾಪ್ತರು ಅಕ್ರಮವಾಗಿ ಒಳಪ್ರವೇಶಿಸಿ ಕಳವು ಮಾಡಿದ್ದಲ್ಲದೆ ಹುಕ್ಕಾ ಸೇವನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಕ್ಕಾ ಮಾರಾಟಕ್ಕೆ ಬೆಂಬಲಿಸಿದ್ದವರ ಬಂಧಿಸಿ ತನಿಖೆ ನಡೆಸಲು ಜಿಲ್ಲಾಡಳಿತ ಮುಂದಾಗಬೇಕು ಅಂತ ಸಾಮಾಜಿಕ ಹೋರಾಟಗಾರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡ ಬಿಕೆ ಸತೀಶ್ ಆಗ್ರಹಿಸಿದರು. ಕರುನಾಡ ಸೇವಕರು ಸಂಘಟನೆಯ ಮೈಸೂರು ವಿಭಾಗೀಯ ಅಧ್ಯಕ್ಷ ಎಂಬಿ ನಾಗಣ್ಣಗೌಡ ಮಾತನಾಡಿ, ಅಪ್ರಾಪ್ತರ ಮೊಬೈಲ್ ವಶಕ್ಕೆ ಪಡೆದು ಸಾಂತ್ವನ ಕೇಂದ್ರಕ್ಕೆ ಕಳಿಸಬೇಕಾದ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡುವಲ್ಲಿ ವೈಫಲ್ಯವನ್ನು ತೋರಿದೆ. ಪೊಲೀಸ್ ಇಲಾಖೆ ಅಕ್ರಮಗಳ ವಿರುದ್ಧ ಕ್ರಮ ಕೈಗೊಳ್ಳದೆ ಅಕ್ರಮದ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂತ ದೂರಿದ್ರು. ಈ ಪ್ರಕರಣ ಸಂಬಂಧ ವೈಫಲ್ಯ ತೋರಿದ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಬುದನೂರು ಗ್ರಾಮ ಪಂಚಾಯತ್ ಪಿಡಿಒ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ತತ್ಕ್ಷಣ ಅಪ್ರಾಪ್ತ ಬಾಲಕರ ಮೊಬೈಲ್ ವಶಕ್ಕೆ ಪಡಿಬೇಕು, ಹೆಚ್ಚಿನ ಮಟ್ಟದ ತನಿಖೆ ಮಾಡಬೇಕು ಅಂತ ಆಗ್ರಹಿಸಿದ್ರು.
ಅನುಮತಿ ಕೊಟ್ಟಿರ್ತಕ್ಕಂಥ ಜಾಗ ಸರ್ಕಾರಿ ಗೋಮಾಳ. ಗೋಮಾಳದಲ್ಲಿ ಅನುಮತಿ ಕೊಡಲಿಕ್ಕೆ ಗ್ರಾಮ ಪಂಚಾಯತಿಗೆ ಯಾವುದೇ ಅಧಿಕಾರ ಇಲ್ಲ. ಹಂಗೇನಾರು ಕೊಡಬೇಕು ಅಂತಿದ್ರೆ ಅದು ಅನ್ಲೇಷನ್ ಆಗಬೇಕು ಮತ್ತು ವಾಣಿಜ್ಯ ಉದ್ದೇಶ ಬಳಕೆ ಆಗಬೇಕು ಅಂತ ಹೇಳಿದ್ರೆ ಸೂಕ್ತವಾಗಿರ್ತಕ್ಕಂಥ ಕ್ರಮಗಳನ್ನ ಪಾಲಿಸಬೇಕಾಗಿತ್ತು. ಮೂಲಭೂತವಾಗಿ ಗ್ರಾಮ ಪಂಚಾಯತಿ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಒಂದು, ಮತ್ತು ಗ್ರಾಮ ಪಂಚಾಯತಿ ಕೈಗೊಂಡಿರ್ತಕ್ಕಂಥ ನಿರ್ಣಯ ಏನಿದೆಯೋ ಸದಸ್ಯರಿಗೆ ಕಾನೂನಿನ ಪಾಠವನ್ನು ಹೇಳ್ಕೊಡ್ಬೇಕಂತ ಪಿ ಡಿ ಒ ತನ್ನ ಜವಾಬ್ದಾರಿಯನ್ನು ಮರೆತು ಕಾನೂನು ಬಾಹಿರವಾಗಿರ್ತಕ್ಕಂಥ ನಿರ್ಣಯವನ್ನ ಬೆಂಬಲಿಸಿರ್ತಕ್ಕಂಥದ್ದು ಎರಡನೇ ತಪ್ಪು. ಮುಂದುವರೆದ ಇವತ್ತು ಏನಾಗ್ತಿದೆ ಅಂತಂದ್ರೆ, ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ದೂರು ಕೊಟ್ಟಾದ್ಮೇಲೂ ಕೂಡ ಯಾವುದೇ ಥರದಲ್ಲಿ ಅದನ್ನ ಸೀಜ್ ಮಾಡ್ತಕ್ಕಂಥದ್ದಾಗ್ಲಿ, ಮತ್ತೆ ಯಾರು ಹುಕ್ಕಾ ಸೇವನೆಯನ್ನ ಮಾಡತಕ್ಕಂಥ ಅಪ್ರಾಪ್ತರಿದ್ದಾರೆ ಅವರ ಮೊಬೈಲನ್ನು ವಶಕ್ಕೆ ಪಡೆದು ಮತ್ತು ಅವರನ್ನ ಸಾಂತ್ವನ ಕೇಂದ್ರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬೇಕಾಗಿತ್ತು. ಇಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯ ಎದ್ದು ಕಾಣ್ತಾ ಇದೆ. ಬದಲಿಗೆ ಏನಾಗ್ತಿದೆ, ಇವತ್ತು ಯಾರು ದೂರುದಾರರು ಸಮಾಜದ ಈ ಆ ಸಾಮಾಜಿಕ ಅನಿಷ್ಟಗಳನ್ನ ತಡಿಬೇಕು ಅಂತೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಸತೀಶ್ ಬಿ ಕೆ ಅವರು, ಅವ್ರ ಮೇಲೆ ಒಂದು ಸುಳ್ಳು ದೂರು ದಾಖಲಿಸೋದಕ್ಕೆ ಅಪ್ರಾಪ್ತರ ಮೂಲಕವಾಗಿ ಒಂದು ಪೊಲೀಸ್ ಫೋನನ್ನು ಮಾಡಿ ಬೆದರಿಕೆಯನ್ನು ಹಾಕಿದ್ದಾರೆ, ಕೊಲೆ ಮಾಡ್ತೀವಿ ಅಂತ ಹೇಳಿ ಬೆದರಿಕೆಯನ್ನು ಹಾಕಿದ್ದಾರೆ. ಇದೇನು ಹೇಳುತ್ತೆ ಅಂತ ಹೇಳಿದ್ರೆ, ಪೊಲೀಸರು ಸರಿಯಾದ ಕ್ರಮವನ್ನು ತಗೊಂಡಿದ್ರೆ ಇದರಲ್ಲಿ ಈ ಪ್ರಕರಣ ಈ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ. ಸೊ ಇಲ್ಲಿ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಪೊಲೀಸ್ ವೈಫಲ್ಯ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ನಾವು ಈ ಗೋಷ್ಠಿ ಮೂಲಕ ಏನ್ ಹೇಳ್ತೀವಿ ಅಂದ್ರೆ, ಜಿಲ್ಲಾಡಳಿತಕ್ಕೆ ಜಿಲ್ಲೆಯಲ್ಲಿ ಈಗಾಗಲೇ ಅಕ್ರಮವಾಗಿ ಬೆಟ್ಟಿಂಗು, ಇಸ್ಪೀಟ್ ಜೂಜುಗಳು ಮತ್ತೆ ಈ ರೀತಿ ಹುಕ್ಕಾ ಸೇವನೆ ಆಗಿರ್ಬೋದು, ಗಾಂಜಾ ಮಾರಾಟಗಳ ಮೂಲಕ ಇಡೀ ಜಿಲ್ಲೆಯಲ್ಲಿ ಒಂದು ಕಾನೂನು ಬಾಹಿರ ಚಟುವಟಿಕೆಗಳು ಎಗ್ಗಿಲ್ಲದೆ ನಡೀತಾ ಇದ್ದಾವೆ. ಇದ್ರ ಬಗ್ಗೆ ಈಗಾಗಲೇ ನಾವೆಲ್ಲೂ ಸಾಕಷ್ಟು ಹೋರಾಟವನ್ನು ಮಾಡಿದ್ವಿ, ಮಾಧ್ಯಮಗಳು ಕೂಡ ಸಾಕಷ್ಟು ಬೆಳಕನ್ನು ಚೆಲ್ಲಿ ವರದಿಯನ್ನು ಕೂಡ ಮಾಡಿದಾಗ ಪೊಲೀಸ್ ಇಲಾಖೆ ವಿಶೇಷವಾಗಿ ಎಚ್ಚೆತ್ಕೊಳ್ಬೇಕು. ಯಾರಾದ್ರೂ ದೂರು ಕೊಟ್ಟರೆ ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಮತ್ತೆ ಅದಕ್ಕೆ ಕಾನೂನು ಕ್ರಮವನ್ನು ಮಾಡ್ತಕ್ಕಂಥದ್ದು ಆಗ್ಬೇಕಾಗಿತ್ತು. ಇಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆ ಏನಿದೆಯೋ ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ನನಗೆಲ್ಲ ಒಂದು ಅನ್ಸ್ತಕ್ಕಂಥದ್ದು ಈ ಹುಕ್ಕಾ ಮಾರಾಟ ಮಾಡ್ತಕ್ಕಂಥವ್ರ ಜೊತೆಗೆ ಅವರು ಕೂಡ ಶಾಮೀಲಾಗಿದ್ದಾರೆ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಕ್ರಮಗಳನ್ನೇ ಮಾಡಿಲ್ಲ ಅವರು. ಸೊ ಹಂಗಾಗಿ ನಾವು ಈ ಮೂಲಕ ಒತ್ತಾಯ ಮಾಡ್ತಕ್ಕಂಥ ಏನಂತ ಹೇಳಿದ್ರೆ, ಒಂದು ಈಗ ಪೊಲೀಸ್ ಇಲಾಖೆ ಇಮಿಡಿಯೇಟ್ ಆಗಿ ಆ ಮೊಬೈಲನ್ನು ವಶಕ್ಕೆ ಪಡಿಬೇಕು, ಮತ್ತು ಆ ಅಪ್ರಾಪ್ತರಿಗೆ ಒಂದು ಸಾಂತ್ವನ ಕೇಂದ್ರಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು. ಮತ್ತು ಜೊತೆಗೆ ಈಗ ಅಲ್ಲಿ ಏನು ಕಾನೂನು ಬಾಹಿರವಾಗಿ ನಿರ್ಣಯನ ಮಾಡಿರ್ತಕ್ಕಂಥ ಪಿ ಡಿ ಒ ಇದ್ದಾರೋ ಆ ಪಿ ಡಿ ಒ ಮೇಲೆ ಕ್ರಮ ಆಗಬೇಕು. ಯಾಕಂದ್ರೆ ನಾಳೆ ಇನ್ನೊಂದು ಬರ್ಕೊ ನಿರ್ಣಯ ಆಗುತ್ತೆ ಗ್ರಾಮ ಪಂಚಾಯತಿನಲ್ಲಿ ಕಾನೂನು ಬಾಹಿರವಾಗಿ, ಅದಕ್ಕೆಲ್ಲ ಸಮ್ಮತಿ ಕೊಡೋಕ್ಕಾಗೋದಿಲ್ಲ. ಅದನ್ನು ಕಾನೂನು ಪಾಠವನ್ನು ಹೇಳ್ಕೊಡ್ಬೇಕಂತ ಜವಾಬ್ದಾರಿ ಪಿ ಡಿ ಒ ಮೇಲಿದೆ. ಹಾಗಾಗಿ ಪಿ ಡಿ ಒ ಅವ್ರ ಮೇಲೆ ಕ್ರಮ ಆಗಬೇಕಾಗ್ತದೆ. ಮತ್ತು ಈ ಪೊಲೀಸ್ ಇಲಾಖೆ ವೈಫಲ್ಯ ಏನಿತ್ತು, ಈ ವೈಫಲ್ಯ ನಾವು ಆಗಲೇ ಈಗಾಗಲೇ ಹೇಳಿದ್ವಿ. ಮೊನ್ನೆ ತ್ಯಾಗರಾಜ್ ಅಂತೇಳಿ ಒಬ್ಬ ಯುವಕ ಸಾಲಕ್ಕೆ ಎದುರ್ಕೊಂಡು ಅವನು ಹೋಗಿ ಜೂಜಾಡಿ ರೈಲಿಗೆ ತಲೆ ಕೊಟ್ಟಾಗ ಸಾಲಗಾರರು ಹೋಗಿ ಅಲ್ಲಿ ಎಲ್ಲೋಗಿದ್ದಾರೆ ಅಂದರೆ ಅವ್ನು ಫಸ್ಟೇ ಸಾಯೋದಕ್ಕೆ ಒನ್ ಅವರ್ ಮುಂಚೆ ವಿಡಿಯೋ ಮಾಡಿ ಎಫ್ ಬಿನಲ್ಲಿ ಹಾಕಿದ್ದಾನೆ ಫೇಸ್ಬುಕ್ಕಲ್ಲಿ, ನೀನು ಸತ್ತೋಗ್ಬಿಟ್ರೆ ದುಡ್ಡು ಬರಲ್ಲ ಅಂತೇಳಿ ಸಾಲಗಾರೆಲ್ಲ ಇಲ್ಲಿ ಬಂದರೆ ರೂರಲ್ ಪೊಲೀಸ್ ಸ್ಟೇಷನ್ ಬಂದರೆ ಈ ಪೊಲೀಸ್ ಇನ್ಸ್ಪೆಕ್ಟ್ರೆ ಲೊಕೇಶನ್ ಟ್ರ್ಯಾಕರ್ ಹಾಕ್ಬಿಟ್ಟು ಅವ್ನು ಎಲ್ಲೋ ಅಂತ ಹುಡ್ಕೊಳಕ್ಕೆ ಹೋಗ್ತಾರೆ. ಸತ್ತವರ ಕುಟುಂಬದವ್ರು ಬಂದು ಕೊಟ್ಟಿಲ್ಲ, ರಿಲೇಟಿವ್ ಕೊಟ್ಟಿಲ್ಲ, ಫ್ರೆಂಡ್ಸ್ ಕೊಟ್ಟಿಲ್ಲ, ಸಾಲಗಾರರಿಗೋಸ್ಕರ ಕೆಲಸ ಮಾಡ್ತಾ ಇದೆ ಪೊಲೀಸ್ ಇಲಾಖೆಯಲ್ಲಿ. ಗ್ರಾಮಾಂತರ ಪೊಲೀಸ್ ಠಾಣೆ ಈ ಲೊಕೇಶನ್ ಟ್ರ್ಯಾಕ್ ಮಾಡ್ಬೇಕಿರ್ತಕ್ಕಂಥದ್ದು ಆರೋಪಿಗಳನ್ನ ಪತ್ತೆ ಮಾಡೋಕ್ಕೆ, ಅಪರಾಧಗಳನ್ನ ಪತ್ತೆ ಮಾಡೋಕ್ಕೆ. ಇವರು ಸಾಲಗಾರರಿಗೆ ಸಾಲ ರಿಕವರಿ ಮಾಡೋದಕ್ಕೆ ಪೊಲೀಸ್ ಠಾಣೆನ ಬಳಸ್ಕೊಳ್ತಾರೆ ಈ ಇನ್ಸ್ಪೆಕ್ಟ್ರು, ಈಗಿರ್ತಕ್ಕಂಥ ಇನ್ಸ್ಪೆಕ್ಟ್ರು. ಹಾಗಾಗಿ ಈ ಪ್ರಕರಣದಲ್ಲಿ ಅವ್ರದ್ದು ಗಂಭೀರವಾಗಿರ್ತಕ್ಕಂಥ ಲೋಪ ಇದೆ. ಸೊ ಇಲ್ಲಿ ಈ ಪೊಲೀಸ್ ಅಧಿಕಾರಿನ ಅಮಾನತ್ ಮಾಡಬೇಕು ಮುಖ್ಯವಾಗಿ. ಇದು ನಾವು ಡಿಮಾಂಡ್ ಮೊದಲಿಂದ ಕೇಳ್ತಿದ್ವಿ. ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಅವ್ರನ್ನ ಅವ್ರನ್ನ ಅಮಾನತ್ ಮಾಡಬೇಕು. ಈ ಪ್ರಕರಣದಲ್ಲಿ ತಕ್ಷಣಕ್ಕೆ ಆ ಮೊಬೈಲ್ನ ಸೀಜ್ ಮಾಡ್ಬೇಕು. ಯಾಕಂದ್ರೆ ಈಗ ಹುಡುಗ ಹದಿನೈದು ಹದಿನಾರು ವರ್ಷ ಹುಡುಗ, ಅವನು ನಾಳೆ ಏನಾದ್ರು ಕ್ರೈಮ್ ಮಾಡ್ಬೋದು. ಕ್ರೈಮ್ ಮಾಡಿದ್ರೆ ಬಾಲಾಪರಾಧಿ ಅಂತ ಆಗುತ್ತೆ. ಅವ್ರನ್ನ ಬಳಕೆ ಇವ್ರ ಹಿಂದೆ ಇರ್ತಕ್ಕಂಥದ್ದು ಈ ಹುಕ್ಕಾ ಬಾರ್ ಸೇವನೆ ಮತ್ತು ಈ ಮಾಫಿಯಾ ಇದೆಯಲ್ಲ, ಜೂಜು ಮತ್ತೆ ಬೆಟ್ಟಿಂಗ್ ಮಾಫಿಯಾ, ಅವರು ಇದೆಲ್ಲವೂ ಕೂಡ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ. ನೇರವಾಗಿ ಅವ್ರು ಬರ್ತಿಲ್ಲ. ಯಾಕಂದ್ರೆ ಅವ್ರು ನೇರವಾಗಿ ಬಂದ್ರೆ ನಮ್ಮ ಮೇಲೆ ಆರೋಪ ಬರುತ್ತೆ ಅಂತ ಹೇಳಿ ಈ ಅಪ್ರಾಪ್ತರನ್ನ ಇಟ್ಕೊಂಡು, ಈಗ ಅಮಾಯಕವಾಗಿರ್ತಕ್ಕಂಥ ಮಹಿಳೆಯರನ್ನ ಮುಂದೆ ಇಟ್ಕೊಂಡು ಹೋರಾಟಗಾರನ ಬೆರೆಸ್ತಕ್ಕಂಥದ್ದು ಮತ್ತು ಅವ್ರು ಕೊಲೆ ಬೆದರಿಕೆ ಹಾಕುವಂಥ ಕೆಲಸ ಮಾಡ್ತಿದ್ದಾರೆ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಕ್ರಮ ತಗೊಳ್ಬೇಕು. ಆ ಮೊಬೈಲ್ ಏನು ಫೋನ್ ಬೆದರಿಕೆ ಹಾಕಿದ್ರು ಮತ್ತು ವಿಡಿಯೋಗಳು ಸಂಗ್ರಹ ಆಗಿತ್ತು, ಅದನ್ನು ಸೀಜ್ ಮಾಡಬೇಕು, ಹೆಚ್ಚಿನ ಮಟ್ಟದ ತನಿಖೆಯನ್ನು ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ. ಮತ್ತು ಈಗಾಗಲೇ ಜಿಲ್ಲಾ ಪಂಚಾಯತಿ ಮುಂದೆ ಕೂಡ ಹಲವಾರು ವಿಷಯಗಳು ಇದು ಒಳಗೊಂಡಂತೆ ಹಲವಾರು ವಿಷಯಗಳ ಬಗ್ಗೆ ಆಗಲೇ ನಿನ್ನೆಯಿಂದ ಅಹೋರಾತ್ರಿ ಧರಣಿ ಆರಂಭ ಆಗಿದೆ. ಸೊ ಜಿಲ್ಲಾಡಳಿತ ಇದ್ರ ಬಗ್ಗೆ ಬೇಗನೆ ಸೂಕ್ತವಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆಗ್ರಹಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಗಂಗರಾಜು, ಕರವೇ ಶಿವರಾಮೇಗೌಡ ಬಣ ಜಿಲ್ಲಾಧ್ಯಕ್ಷ ಜೈರಾಮ್, ಸುನೀಲ್ ಕುಳ್ಳ ಹಾಜರಿದ್ದರು.